ನಿರ್ಮಲಾ ಸೀತಾರಾಮನ್ accused number one. ಇದು it's a big deal. ಎಂಟು ಸಾವಿರ ಕೋಟಿ ಈ ದುಡ್ಡು ಏನಕ್ಕೆ ಉಪಯೋಗ ಆಯಿತು? E D director accused number two, accused number three, B J P's national president Nadda. ಆ ರೀತಿ ಇದು ಕಾನೂನನ್ನು ಉಪಯೋಗ ಮಾಡಿ ಬೆದರಿಸಿ ದುಡ್ಡು ತಗೊಳ್ಳೋ ಎಕ್ಸ್ಟಾರ್ಷನ್. ಒಂದು ಸಿಟ್ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಿ ಒಂದು ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ಅದನ್ನು ಮಾನಿಟರ್ ಮಾಡಿ ಮಾಡಿದರೆ ನಿಜ ಬರುತ್ತೆ. ದೇಶದ ಜನರಿಗೆ ನಿಜ ಗೊತ್ತಾಗಬೇಕು. ಎಲ್ಲಿಂದ ಬಂತು, ಯಾತಕ್ಕಾಗಿ ಬಂತು, ಎಲ್ಲೋಯ್ತು. ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು F I R Tilak Nagar police ಸ್ಟೇಷನಲ್ಲಿ ದಾಖಲಾಗಿದೆ, ನೋಂದಣಿ ಕೂಡ ಆಗಿದೆ. Offence three eighty four extortion, ಅಂದರೆ ಬೆದರಿಸಿ ದುಡ್ಡು ತಗೊಳ್ಳೋದು. ಇದು ಏನು ಮಾಡಿದರು ಈಗ ಮೋದಿ ಸರ್ಕಾರ ಬಂದ ಮೇಲೆ ಎಲೆಕ್ಟ್ರಲ್ ಬಾಂಡ್ ಅನ್ನೋ ಒಂದು ಸ್ಕೀಮನ್ನು ಕಾನೂನು ತಿದ್ದುಪಡಿ ಮಾಡಿ ಎರಡು ಸಾವಿರದ ಹದಿನೇಳನೇ ಇಸುವಿನಲ್ಲಿ ತಂದರು. ಅದರಲ್ಲಿ major beneficiary B J P ಪಕ್ಷದವರೇ. ಸುಮಾರು ಎಂಟು ಸಾವಿರ ಕೋಟಿಗೂ ಹೆಚ್ಚು ಹಣ ಅವರಿಗೆ ಹೋಗಿದೆ. ಈಗ ಇ ಡಿ ಡಿಪಾರ್ಟ್ಮೆಂಟ್ ಇದೆ, ಇ ಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್, ಅದು ಫೈನಾನ್ಸ್ ಮಿನಿಸ್ಟರ್ಸ್ ಕಂಟ್ರೋಲಲ್ಲಿ ಇರುತ್ತೆ. ಇವ್ರು ಏನು ಮಾಡ್ತಾರೆ ಅಂದರೆ ಇ ಡಿನ ಬಿಟ್ಟು ರೈಡ್ ಮಾಡಿಸ್ತಾರೆ. ಹಲವಾರು ಕಂಪ್ನಿಗಳು, M N C, T N C ಎಲ್ಲ ಕಂಪ್ನಿಗಳನ್ನ ರೈಡ್ ಮಾಡ್ತಾರೆ. ರೈಡ್ ಆದ ತಕ್ಷಣ ಬಾಂಡ್ ಖರೀದಿ ಮಾಡ್ತಾರೆ, ರೈಡನ್ನೇ ನಿಲ್ಲಿಸ್ಬಿಡ್ತಾರೆ. ಅವ್ರ ಮೇಲೆ ಯಾವುದೇ ಮೊಕದ್ದಮೆ ರೈಸ್ ಮಾಡೋದಿಲ್ಲ, ತನಿಖೆ ಕೂಡ ಮಾಡೋದಿಲ್ಲ. ಸೊ ಇದನ್ನು ಸುಪ್ರೀಂ ಕೋರ್ಟಲ್ಲಿ ಈ ಸ್ಕೀಮ್ ಸರಿಯಿಲ್ಲ, ಈ ಕಾನೂನು ಸರಿಯಿಲ್ಲ ಅಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಆಗುತ್ತೆ. ಅದು ಅದು ಆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನಲ್ಲಿ ವಾದ ಪ್ರತಿವಾದ ಕೇಳಿ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯವು ಅದನ್ನು ರದ್ದುಗೊಳಿಸುತ್ತೆ. ಅದು ಎಲ್ರಿಗೂ ಗೊತ್ತಿದೆ. ಈಗ ಲಾಯರ್ ತಂಡ ಅಂಥದ್ದು ಏನಿಲ್ಲ, ನಾನು ಲಾಯರ್ ಆದ ಕೇಸಲ್ಲಿ. ಈಗ ಈ ಆದರ್ಶ್ ಅಯ್ಯರ್ ಅವ್ರ ಟೀಮು ಬಂದು ಇದನ್ನು ಏನಾಗಲಿ ಮಾಡಬೇಕು ಅಂದು ಕೇಳಿದರು. ನಾವು ಡಿಸ್ಕಷನ್ ಮಾಡಿ ಇದು ಎಕ್ಸ್ಟಾರ್ಷನ್ ಬರುತ್ತೆಂದು ಇದು M P M L A ಕೋರ್ಟಲ್ಲೇ file ಮಾಡಬೇಕಂದು ನಾವು ಒಂದು ಖಾಸಗಿ ದೂರನ್ನು ಸಲ್ಲಿಸಿದ್ದೀವಿ. Forty second additional court, sixth floor, city civil court complex. ಅಲ್ಲಿ ನಾವು ಪಾ ಕಂಪ್ಲೈನೆಂಟು ಅಂದರೆ ದೂರುದಾರರು ಆದರ್ಶ್ ಅಯ್ಯರ್, ಸಿ ಆರೋಪಿಗಳು Nirmala Sitharaman accused number one, E D director accused number two, accused number three, B J P's national president Nadda accused number four. ಕರ್ನಾಟಕಕ್ಕೆ ಬಂದುಬಿಟ್ವಿ. Vijayendra Karnataka state B J P president ಮತ್ತು ಬಿ ಜೆ ಪಿ ಪಕ್ಷದವರೆಂದು ಹೇಳಿ ಹಾಕಿದ್ವಿ. ಇದರಲ್ಲಿ ನಮ್ಮ ಕಂಟೆನ್ಷನ್ ಏನಂದರೆ, ನೋಡಿ, ಅನು ಅಗರ್ವಾಲ್ ಸ್ಟೆರ್ಲೈಟ್ ಕಂಪನಿ, ಆತ ಲಂಡನ್ನಲ್ಲಿದ್ದಾನೆ. ಒಂದು ಕಾಲದಲ್ಲಿ ಒಂದು ಸ್ಕ್ರ್ಯಾಪ್ ಡೀಲರು, ಈಗ ಮಲ್ಟಿ ಬಿಲಿಯನರ್ ಆಗಿದ್ದಾರೆ ಅವರು. ಈ ತಮಿಳ್ನಾಡಲ್ಲಿ ತೂತುಕುಡಿಯಲ್ಲಿ ಶೂಟೌಟ್ ಎಲ್ಲ ಆಯ್ತಲ್ಲ, ಆ ಕಂಪನಿ ಓನರ್ ಅವರು. ಅವರು ರೈಡ್ ಆಗುತ್ತೆ, ಇ ಡಿ ರೈಡ್ ಆಗುತ್ತೆ. ಸೊ ನಾನು ಈಗಾಗಲೇ ಹೇಳಿದೆ, ಇ ಡಿ ಫೈನಾನ್ಸ್ ಮಿನಿಸ್ಟರ್ ಕಂಟ್ರೋಲಲ್ಲಿ ಇರುತ್ತೆ ಅಂದು ಇ ಡಿ ರೈಡ್ ಆಗುತ್ತೆ. ರೈಡ್ ಆದಮೇಲೆ ಇನ್ನೂರ ಮೂವತ್ತೈದು ಕೋಟಿ ರೂಪಾಯಿಗೆ ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡ್ತಾರೆ ಅವರು. ಆ ಪೂರ್ತಿ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಹೋಗಿ ಸೇರುತ್ತೆ ಅದು. ಆ ರೈಡ್ ಏನಾಯಿತು ಅಷ್ಟಿಗೆ ಬಿಟ್ಬಿಡ್ತಾರೆ. ಅಂದರೆ ರೈಡ್ ಮಾಡ್ತಾರೆ, ದುಡ್ಡು ಹೋದ ಮೇಲೆ, ದುಡ್ಡು ಅಂದರೆ ಎಲೆಕ್ಟ್ರಲ್ ಬಾಂಡು, ಅದು ನಿಮ್ಮ ಹೆಸರು ಹೇಳಬೇಕಾಗಿಲ್ಲ, ಬೆನಿಫಿಷರಿ ಹೇಳಬೇಕಾಗಿಲ್ಲ. ಎಲೆಕ್ಟ್ರಲ್ ಬಾಂಡನ್ನು ಖರೀದಿ ಮಾಡ್ತಾರೆ, ಅದರಲ್ಲಿ ಯಾರು ಕೊಡಬೇಕಂತೀರ ಅವ್ರಿಗೆ ಹೋಗಿ ಸೇರುತ್ತೆ. ಅವ್ರು ಹೇಳ್ತಾರೆ ಬಿ ಜೆ ಪಿಗೆ ಇನ್ನೂರ ಮೂವತ್ತು ಕೋಟಿ. ಇದು ಒಂದು ಎಕ್ಸಾಂಪಲ್ಲು, ಡೇಟಾಸ್ ಎಲ್ಲ ಕೂಡ ಕೋರ್ಟ್ಗೆ ಕೊಟ್ವಿ ನಾವು. ಎರಡನೇದು, ಈ ಫಾರ್ಮಾ ಶರತ್ ರೆಡ್ಡಿ, ಇವರು ಆಂಧ್ರದವರು. ಇವರಿಗೆ ನವಂಬರ್ ಎರಡು ಸಾವಿರದ ಇಪ್ಪತ್ತೆರಡನೇ ಎಪ್ಪ ಇಪ್ಪತ್ತೆರಡಲ್ಲ ಹನ್ನೊಂದನೇ ತಾರೀಕೆ ರೈಡ್ ಆಗುತ್ತೆ. ಹದಿನೈದನೇ ತಾರೀಕು ಬಾಂಡ್ ಖರೀದಿ ಮಾಡ್ತಾರೆ, ಒಂದು ಐದು ಕೋಟಿ ರೂಪಾಯಿ, ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಬಾಂಡ್ ಖರೀದಿ ಮಾಡ್ತಾರೆ. ನವಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಅದು ಪೂರ್ತಿ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಹೋಗುತ್ತೆ. ಸೈಡಲ್ಲಿ ತೆಲುಗು ದೇಶಂ ಪಾರ್ಟಿಗೆ ಒಂದು ಎರಡು ಎರಡೂವರೆ ಕೋಟಿ ಆಗುತ್ತೆ. Telugu Desam party B J P ಪಾರ್ಟಿಯ ಮಿತ್ರ ಪಕ್ಷ, ಬ್ರದರ್ ಪಾರ್ಟಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆ ರೇಡ್ ನಿಂತೋಗುತ್ತೆ. ಇದೇ ರೆಡ್ಡಿನ ರೇಡ್ ಮಾಡಿ ದುಡ್ಡು ತಗೊಂಡು ಈ ಕೇಜ್ರಿ ಅಗರ್ವಾಲ್ ಕೇಸಲ್ಲಿ ಆತನನ್ನು ಅಪ್ರೂವರ್ ಆಗಿ ಮಾಡ್ಕೊಳ್ತಾರೆ. ಅವ್ರನ್ನ ಅಪ್ರೂವರ್ ಆಗಿ ಮಾಡಿ ಕೇಜ್ರಿವಾಲ್ನ ಬಂಧಿಸಿ ಜೈಲಿಗೆ ಹಾಕ್ತಾರೆ. ಒಂದೇ ಕಲ್ಲಲ್ಲಿ ಎರಡು ಮಾವಿನ ಹಣ್ಣು ಬೀಳುತ್ತೆ. ಸೊ ಇದು ಟಿಪ್ ಆಫ್ the iceberg. ಎಂಟು ಸಾವಿರ ಕೋಟಿನೂ ಹಿಂಗೆ ನಡೆದಿದೆ.
ಛೂ ಬಿಡೋದು ಫೈನಾನ್ಸ್ ಮಿನಿಸ್ಟರು, ಕೆಲಸ ಮಾಡೋದು ಇ ಡಿ, ಬೆನಿಫಿಟ್ ಆಗೋದು ಬಿ ಜೆ ಪಿ. ಸೊ ಇದನ್ನು ತನಿಖೆ ಆಗಬೇಕು. ಇದು ನ್ಯಾಷನಲ್ ಇಂಟೆಗ್ರಿಟಿ, ಸಾವರ್ನಿಟಿ, ದೇಶದ ಭಾರಿ ಇಂಪಾರ್ಟೆಂಟ್ ಇಶ್ಯೂ ಇದು. ಅಧಿಕಾರದಲ್ಲಿ ಇರೋರು ಈ ಥರ ಹಣ ಪಡೀತಾ ಇದೆ ಪಡೀತಾ ಇದ್ದಾರೆಂದು ನಾವು ಕೋರ್ಟಲ್ಲಿ ದೂರು ಸಲ್ಲಿಸಿದ್ದೀವಿ. ಆವಾಗ ಪಾಯಿಂಟ್ ನಂಬರ್ ಒನ್ ಏನಂದರೆ, ಸ್ಯಾಂಕ್ಷನ್ ಬೇಕಾ? ಈಗ ಸ್ಯಾಂಕ್ಷನ್ ಅನ್ನೋ ಪದ ಎಲ್ರಿಗೂ ಗೊತ್ತಿದೆ. ಸಿದ್ದರಾಮಯ್ಯವ್ರದ್ದು ಕೇಸ್ ಬಂತಲ್ಲ, ಅದರಲ್ಲಿ ಸ್ಯಾಂಕ್ಷನ್, ಸ್ಯಾಂಕ್ಷನ್, ಸ್ಯಾಂಕ್ಷನ್. ನನ್ನ ಪ್ರಕಾರ ಕೋರ್ಟ್ಗೆ ಹೇಳಿದೆ, ಸ್ಯಾಂಕ್ಷನ್ not necessary. Extortion ಮಾಡೋದು, ದುಡ್ಡು ಬೆದರಿಸಿ ದುಡ್ಡು ತಗೊಳ್ಳೋದು. ಅದು ಗನ್ನಿಂದನೂ ತಗೊಳ್ತಾರೆ, ಪೆನ್ನಿಂದನೂ ತಗೊಳ್ತಾರೆ, ಅಧಿಕಾರದಿಂದ ತ ಅಧಿಕಾರದಿಂದ ತಗೊಳ್ತಾರೆ. ಪೊಲೀಸರು ಬೆದರಿಸಿ ದುಡ್ಡು ತಗೊಳ್ತಾರೆ ಅನ್ನೋ ಆರೋಪ ಇರುತ್ತೆ. ರೌಡಿಗಳು ಗನ್ ಪಾಯಿಂಟಲ್ಲಿ ದುಡ್ಡು ತಗೊಳ್ತಾರೆ ಅಂತ ಇರುತ್ತೆ. ಆ ರೀತಿ ಇದು ಕಾನೂನನ್ನು ಉಪಯೋಗ ಮಾಡಿ ಬೆದರಿಸಿ ದುಡ್ಡು ತಗೊಳ್ಳೋ ಎಕ್ಸ್ಟಾರ್ಷನ್. ಎಕ್ಸ್ಟಾರ್ಷನ್ ಅನ್ನೋದು ನಮ್ಮ ಸಂವಿಧಾನಕ್ಕೆ, ದೇಶಕ್ಕೆ ಅದು ಧಕ್ಕೆ. ಇದನ್ನು ತನಿಖೆ ಮಾಡಬೇಕಂದು ನಾವು ಏಳು ಎಂಟು ತಿಂಗಳು ಮುಂಚೆನೇ ಈ ಖಾಸಗಿ ದೂರನ್ನು ಸಬ್ಮಿಟ್ ಮಾಡಿದ್ವಿ. ಅದಕ್ಕೆ ನಾವು ಕೋರ್ಟ್ಗೆ ಹೇಳಿದ್ವಿ, sanction not necessary, in discharge of official duty ಇದ್ದರೆ ಮಾತ್ರ ಸ್ಯಾಂಕ್ಷನ್ನು. ಕರಪ್ಷನ್ಗೆ ಈ ಥರ extortion, it's a criminal offence, ಇದಕ್ಕೆ ಸ್ಯಾಂಕ್ಷನ್ ಬೇಕಾಗಿಲ್ಲ ಅಂದು ಹಲವಾರು supreme court judgement, Karnataka high court judgment ಎಲ್ಲ ಕೊಟ್ವಿ. So ultimately sanction not necessary. ಇದು ತನಿಖೆ ಆಗಬೇಕು. ಈಗ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿದೆ. ನನ್ನ ಇನ್ಫಾರ್ಮೇಷನ್ ಪ್ರಕಾರ ಅವರು ಇವತ್ತು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದಾರೆ. ಮಾಡಿಬಿಟ್ಟು ಸುಮ್ಮನೆ ಇರೋಕ್ಕಾಗತ್ತಾ? Once F I R is in registered, next investigation. Investigation ಅಂದರೆ ಏನು? ರಿಕವರಿ, ಅರೆಸ್ಟು, ಇಂಟ್ರಾಗೇಷನ್, ಅದು ಬ್ರೈನ್ ಮ್ಯಾಪಿಂಗು ಮಾಡ್ಬೋದು. ಇದು ಎಲ್ಲ ತನಿಖೆ ಆಗಬೇಕು. Whether Tilak Nagar police is competent to do that, but ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಅವರೇ ಮಾಡಬೇಕು. ಹೈಕೋರ್ಟುನವರು ಅದನ್ನು ಸಿ ಬಿ ಐಗೆ ಕೊಡ್ಬೋದು, ಇಲ್ಲ ಒಂದು ಸಿಟ್ ಕಾನ್ಸ್ಟಿಟ್ಯೂಟ್ ಮಾಡ್ಬೋದು. ಓಕೆ, ಇಷ್ಟುವರೆಗೆ ನಡೆದಿದೆ. ಈಗ ಈ ದೇಶದ ಪ್ರಜೆಗಳು, ಇಂಟೆಲೆಕ್ಚುವಲ್ಸ್, ಪತ್ರಕರ್ತರು, ಮಾಧ್ಯಮದವರು, ಇದು it's a big deal. ಎಂಟು ಸಾವಿರ ಕೋಟಿ ಈ ದುಡ್ಡು ಏನಕ್ಕೆ ಉಪಯೋಗ ಆಯಿತು?
How they spend this eight thousand crores? ಯಾರಿಗೆ ಕೊಟ್ಟರದು? ಈಗ ಎಮ್ ಎಲ್ ಎಗಳನ್ನ ಖರೀದಿ ಮಾಡ್ತಾರೆ, ಎಂ ಪಿಗಳನ್ನ ಖರೀದಿ ಮಾಡ್ತಾರೆ, ಗೌರ್ಮೆಂಟನ್ನು ಖರೀದಿ ಮಾಡ್ತಾರೆ. That is against national integrity. So ಆ ಥರ ಈ ದುಡ್ಡು ಉಪಯೋಗ ಆಯ್ತಾ? ಸೋರ್ಸ್ ಎಲ್ಲಿಂದ ಬಂತು, ಎಲ್ಲೋಯ್ತು, ಯಾರ ಮೂಲ ಹೋಯ್ತು ಅನ್ನೋದು ಗೊತ್ತಾಗಬೇಕು. ಅದಕ್ಕೆ ಈ ಇ ಡಿ ಇರೋದು, ಎನ್ ಐ ಎ ಇರೋದು, ಸಿ ಬಿ ಐ ಇರೋದು, ಇಂಟೆಲಿಜೆನ್ಸಿ ಏಜೆನ್ಸಿ ಇರೋದು. ಇವರು ಎಲ್ರಿಗೂ ಕೂಡ ಪಬ್ಲಿಕ್ ಫಂಡಿಂದನೇ, ಅಂದರೆ ಟ್ಯಾಕ್ಸ್ ಪೇಯರ್ಸ್ ಮತ್ತು ದುಡ್ಡೇ ಕೊಡೋದು, ಯಾರ ಅಪ್ಪನ ಮನೆಯಿಂದನೂ ತಂದು ಕೊಡಲ್ಲ. ತನಿಖೆ ಆಗಬೇಕು. ಆಗಿಲ್ಲ ಅಂದರೆ ಸಾಮಾನ್ಯ ಜನರು ಹೋರಾಟ ಮಾಡಬೇಕು, ಮಾಧ್ಯಮದವರು ಇದನ್ನು ಎಕ್ಸ್ಪೋಸ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಕಾನೂನು ಎಲ್ರಿಗಿಂತಲೂ ದೊಡ್ಡದು. Law is great. ಕಾನೂನನ್ನು ಆಡಳಿತ, ಕಾನೂನು ಏನಿದೆ ಅಂತ ಹೇಳಿದ್ದೀವಿ ಅಷ್ಟೇ.
ಹ್ಮ್
We spoke only law. ಎಂಟು ಸಾವಿರ ಕೋಟಿ ಕಾನೂನು, ಗಣ್ಯ ವ್ಯಕ್ತಿಗಳು, ಪ್ರಭಾವಿಗಳು.
ಸರ್
ಸೊ ಇದರೆಲ್ಲ ನೋಡಿದರೆ ಕಾನೂನು ದೊಡ್ಡದು.
ಹೌದು.
ಸೊ ಕಾನೂನು ತನ್ನ ಕೆಲಸ ಮಾಡಿದೆ, ನ್ಯಾಯಾಧೀಶರು ಕಾನೂನು ಪ್ರಕಾರ ಆದೇಶ ಮಾಡಿದ್ದಾರೆ.
ಎಸ್ ಸರ್.
ಇದಕ್ಕೆ ಮೇಲೆ ಇ ಡಿ ಇದೆ, ಎನ್ ಐ ಎ ಇದೆ, ಸಿ ಬಿ ಐ ಇದೆ, ಸಿಟ್ ಕಾನ್ಸ್ಟಿಟ್ಯೂಟ್ ಮಾಡ್ಬೋದು. ಇದೆಲ್ಲ ಮಾಡೋರು ಆಡಳಿತ ವರ್ಗದವರು. ಆಡಳಿತ ವರ್ಗ ಅಂದರೆ ಸ್ಟೇಟ್ ಗೌರ್ಮೆಂಟು ಮತ್ತು ಕೇಂದ್ರ ಸರ್ಕಾರ. ಸರ್ಕಾರ ಸರ್ಕಾರ ಯಾವ ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನು ಕಾಯ್ದು ನೋಡಬೇಕು.
ನೀವು ನೀವು ರೆಫರ್ ಮಾಡೋದಾದ್ರೆ ಯಾವುದು ಸರ್? ಯಾವ್ದು ನಡ್ಸಿದ್ರೆ ಈ ಕೇಸ್ಗೊಂದು ನ್ಯಾಯ ಸಿಗುತ್ತೆ ಅನ್ನೋ ಥರದ್ದು?
ಒಂದು ಸಿಟ್ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ರಚನೆ ಮಾಡಿ ಒಂದು ಹೈಕೋರ್ಟ್ ಸಿಟ್ಟಿಂಗ್ ಜಡ್ಜ್ ಅದನ್ನು ಮಾನಿಟರ್ ಮಾಡಿ ಮಾಡಿದರೆ ನಿಜ ಬರುತ್ತೆ. ದೇಶದ ಜನರಿಗೆ ನಿಜ ಗೊತ್ತಾಗಬೇಕು, ಸುಳ್ಳು ಕೂಡ ಗೊತ್ತಾಗಬೇಕು. ಎಂಟು ಸಾವಿರ ಕೋಟಿ ಹೆಂಗೆ ಒಂದು ಪಕ್ಷ ತಗೊಂಡು ಹೋಗ್ತಾರೆ? ಎಂಟು ಸಾವಿರ ಕೊಟ್ಟು ಇಟ್ಕೊಂಡು ಏನು ಮಾಡಿದರು? ಎಲ್ಲಿಂದ ಬಂತು, ಯಾತಕ್ಕಾಗಿ ಬಂತು, ಎಲ್ಲೋಯ್ತು? ಮೂರು ಬೇಕಲ್ಲ, ಎಲ್ಲೋಯ್ತು, ಎಲ್ಲಿದೆ? ಇಷ್ಟು ವಿಷಯ ತನಿಖೆ ಆಗಬೇಕು.
ಎಸ್ ಸರ್, ಯಾವ್ಯಾವ ಸೆಕ್ಷನ್ಗಳು ಹಾಕಿರ್ಬೋದು ಸರ್?
ತ್ರೀ ಏಯ್ಟಿ ಫೋರ್ ಅದೇ ಎಕ್ಸ್ಟಾರ್ಷನ್.
ಹ್ಮ್ ಹ್ಮ್ ನೆಕ್ಸ್ಟ್ ವರ್ಷ.